ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ಯಡ್ತಾಡಿ ಗ್ರಾಮದ ಪ್ರಗತಿಪರ ರೈತ ಸತೀಶ್ ಶೆಟ್ಟಿಯವರ ಕೃಷಿ ಭೂಮಿಯಲ್ಲಿಂದು 17ನೇ ವರ್ಷದ ಯಾಂತ್ರೀಕೃತ ಭತ್ತದ ಬೇಸಾಯ ಕ್ಷೇತ್ರೋತ್ಸವ ಆಯೋಜಿಸಲಾಗಿತ್ತು. ವಿಜಯ ಗ್ರಾಮೀಣಾಭಿವೃದ್ಧಿ ಪ್ರತಿಷ್ಠಾನ, ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರದ ಬ್ರಹ್ಮಾವರ, ಕೃಷಿ ಇಲಾಖೆ ಉಡುಪಿ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮತ್ತು ಬ್ಯಾಂಕ್ ಆಫ್ ಬರೋಡಾ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಕ್ಷೇತ್ರೋತ್ಸವದಲ್ಲಿ ಬ್ರಹ್ಮಾವರ ಕೃಷಿ ಕೇಂದ್ರದ ವಿಜ್ಞಾನಿಗಳು ರೈತರಿಗೆ ಯಾಂತ್ರೀಕೃತ ಭತ್ತದ ಬೇಸಾಯದ ಮಾಹಿತಿ ಮತ್ತು ಪ್ರಾತ್ಯಕ್ಷಿಕೆ ನೀಡಿದರು.
ಇದ್ದಾರೆ ಅವ್ರನ್ನ ಪ್ರತ್ಯೇಕವಾಗಿ ನಮ್ಮದೇ VRDF, VI Rural Development Agency. Last year ಕೂಡ ಬ್ರಹ್ಮಾವರದ ಕೆಲವು ಮಕ್ಕಳಿಗೆ ಒಂದು ಸಂದಿಗ್ಧ ಸಮಯ ಸಾಗುವಳಿದಾರರಿಗೆ ಬರಲಿಕ್ಕೆ ಕಷ್ಟ ಆಗಿದ್ದಾರೆ. ಧನಂಜಯ ವಿಷಯ ನಿಮ್ಗೆ ಗೊತ್ತಿರ್ಬೋದು. ಇವತ್ತು ಅವರು ಕೃಷಿ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರಾಗಿದ್ದಾರೆ. ಅಲ್ಲಿ ಬಂದವರು ಈಗ ಸುಮಾರು ಜನ ಈಗ ಡಿಸ್ಕಸ್ ಮಾಡಿದ್ರು, ಅಂದರೆ ಮುಂದಿನ ಜನಾಂಗದವರು ಇದಕ್ಕೆ ಬರುವುದಿಲ್ಲ, ಅವರಿಗೆ ಬರಲಿಕ್ಕೆ
ಬಳಿಕ ನಡೆದ ಕಾರ್ಯಕ್ರಮದಲ್ಲಿ ಸತೀಶ್ ಶೆಟ್ಟಿ, ಸ್ವಾತಂತ್ರ್ಯ ಬಂದ ಆರಂಭದಲ್ಲಿ ದೇಶದ ಆಹಾರ ಪರಿಸ್ಥಿತಿ ದಯನೀಯವಾಗಿತ್ತು. ಆಹಾರ ಸಾಮಗ್ರಿಗಳಿಗಾಗಿ ಅಮೆರಿಕ ದೇಶವನ್ನು ಅವಲಂಬಿಸುವ ಪರಿಸ್ಥಿತಿ ಇತ್ತು. ಆ ಬಳಿಕ ನಿಧಾನವಾಗಿ ಕೃಷಿಯಲ್ಲಿ ಸುಧಾರಣೆ ಮತ್ತು ಯಾಂತ್ರಿಕತೆಯಿಂದ ಅಭಿವೃದ್ಧಿ ಸಾಧ್ಯವಾಗಿದೆ. ಇಷ್ಟಾದರೂ ರೈತರು ಹಾಕಿದ ಬಂಡವಾಳ ಮರಳಿ ಕೈಗೆ ಬರುತ್ತಿಲ್ಲ. ಯುವಜನರಿಗೆ ಕೃಷಿ ಪ್ರೋತ್ಸಾಹದಾಯಕವಾಗಿಲ್ಲ. ಇದರಿಂದಾಗಿ ಅವರು ಕೃಷಿಯೆಡೆಗೆ ಬೆನ್ನು ಮಾಡುತ್ತಿದ್ದಾರೆ. ಇದು ತಪ್ಪಬೇಕಾದರೆ ಯಾಂತ್ರೀಕರಣಕ್ಕೆ ಹೆಚ್ಚಿನ ಒತ್ತು ನೀಡುವುದು ಇಂದಿನ ಅಗತ್ಯಗಳಲ್ಲಿ ಒಂದಾಗಿದೆ ಎಂದರು.
ಸಾಧ್ಯ ಇಲ್ಲ. ಎಷ್ಟೋ ಕಡೆಯಲ್ಲಿ ಹಡು ಬಿದ್ದು ಅದರಲ್ಲೆಲ್ಲ ಪ್ರಾಣಿ ಪಕ್ಷಿಗಳು ಇದು ಏನೇನೆಲ್ಲ ಆಗ್ತಾ ಉಂಟು. ಅದನ್ನು ತಪ್ಪಿಸ್ಕೋಸ್ಕರ ನಾವೊಂದು ಅಮೋಘ ಒಂದು ಕಾರ್ಯ ಮಾಡ್ತಿದ್ದೇವೆ.
ಏನೇ ಸಂಕಷ್ಟ ಬರಲಿ,
ಬ್ರಹ್ಮಾವರ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾ ಧನಂಜಯ್, ಉಡುಪಿ ಜಿಲ್ಲೆಯಲ್ಲಿ ಭತ್ತದ ಕೃಷಿ ಪ್ರದೇಶ ದಿನೇ ದಿನೇ ಕುಗ್ಗುತ್ತಿದೆ. 150 ಕೋಟಿ ಜನರಿಗೆ ಆಹಾರ ಸಾಮಗ್ರಿ ಒದಗಿಸಲು ಯಾಂತ್ರೀಕೃತ ಬೇಸಾಯದ ಮಹತ್ವ ಹೆಚ್ಚಾಗಿದೆ ಎಂದು ತಿಳಿಸಿದರು.
ಜನರು ಕೂಡ ಬಂದು ನೋಡಿದ್ರು. ಸೊ ಅದನ್ನು ಪ್ರೇರೇಪಿತಗೊಂಡ್ರು. ಸೊ ಈ ಥರನೂ ಕೃಷಿ ಮಾಡ್ಬೋದಾ ಅಂತಕ್ಕಂಥದ್ದನ್ನ ಕಲ್ತ್ಕೊಂಡು ಆನಂತರ ಎಲ್ಲ ಕಡೆಗೂ ವಿಸ್ತಾರ ಆಯಿತು.
ವಿಜ್ಞಾನಿ ಶಂಕರ್, ಯುವಕರು ಕೃಷಿಯತ್ತ ಆಸಕ್ತಿ ತೋರಬೇಕು, ಆಕರ್ಷಕ ಮತ್ತು ಲಾಭದಾಯಕ ವೃತ್ತಿಯಾಗಿ ಮಾಡಿ ತೋರಿಸುವ ಕೆಲಸ ಮಾಡಬೇಕು ಎಂದು ಕರೆ ನೀಡಿದರು.
ಸಮಸ್ಯೆಗಳಲ್ಲೂ ಕೂಡ ಇವತ್ತು ಕೆಲವು ಯುವಕರು ಇವತ್ತು ಈ ಒಂದು ಯಾಂತ್ರಿಕತ ಬೇಸಾಯವನ್ನು ಮಾಡಿ ಅದರಲ್ಲೂ ಕೂಡ ನಮ್ಮ ಸಂಶೋಧನಾ ಕೇಂದ್ರದಲ್ಲಿ ತರಬೇತಿಗಳನ್ನು ಕ್ರಮೇಣ ಕೊಡ್ತಾ ಇರ್ತಾರೆ.
ವಿಜಯ ಗ್ರಾಮೀಣಾಭಿವೃದ್ಧಿ ಪ್ರತಿಷ್ಠಾನದ ಜ್ಯೋತಿರಾಜ್ ರೈತರಿಗೆ ಸರ್ಕಾರಿ ಯೋಜನೆಗಳ ಸದುಪಯೋಗದ ಪಡೆದುಕೊಳ್ಳಲು ಸಲಹೆ ನೀಡಿದರು.
ವಿಲೇಜ್ ಡೆವಲಪ್ಮೆಂಟ್ ಕಮಿಟಿ ಅಂತ ಆ ಥರದೊಂದು ನಾವು ಮಾಡಿಬಿಟ್ಟು ಅಲ್ಲಿಂದ ಏನು ಅವರದ್ದು ಏನು ಟ್ರೈನಿಂಗ್ದು ಅವಶ್ಯಕತೆ ಬರ್ತಾ ಇದೆ, ನಾವು ಅವರಿಗೆ ಆ ಟ್ರೈನಿಂಗ್ ಕೊಡ್ತಾ ಇದ್ವಿ.